ನಮಸ್ಕಾರ ವೀಕ್ಷಕರೇ, DMS ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರಗಸ್ತಿ.
ತಾಳಿಕೋಟೆ ಪಟ್ಟಣದ ಶಾಸಕ ಅಪ್ಪಾಜಿ ನಾಡಗೌಡರಿಂದ ಸಸಿ ನೆಡುವ ಕಾರ್ಯಕ್ರಮ. ವಿಜಯಪುರ ಜಿಲ್ಲೆ ತಾಳಿಕೋಟೆ ಪಟ್ಟಣದ 5 ಮತ್ತು 6ನೇ ವಾರ್ಡ್ನಲ್ಲಿ ಹಸಿರು ಸಂಪದ ಬಳಗದ ವತಿಯಿಂದ ಹಮ್ಮಿಕೊಂಡ ಸಸಿ ನೆಡುವ ಕಾರ್ಯಕ್ರಮಕ್ಕೆ ಕರ್ನಾಟಕ ಸಾಬೂನು ಮತ್ತು ಮಾರ್ಜಕ ನಿಗಮದ ಅಧ್ಯಕ್ಷರು ಹಾಗೂ ಮುದ್ದೇಬಿಹಾಳ ಮತಕ್ಷೇತ್ರದ ಶಾಸಕರಾದ ಅಪ್ಪಾಜಿ ನಾಡಗೌಡರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಪಟ್ಟಣದ ಜನರಲ್ಲಿ ಪರಿಸರ ಪ್ರಜ್ಞೆ ಜಾಗೃತಿಗೊಳಿಸುವ ಕಾರ್ಯವನ್ನ ಮಾಡುತ್ತಿರುವ ಹಸಿರು ಸಂಪದ ಬಳಗದ ಕಾರ್ಯ ಶ್ಲಾಘನೀಯವಾದದ್ದು. ಅವರಿಗೆ ಎಲ್ಲರೂ ಸಹಕರಿಸಬೇಕು. ಸಾಲು ಮರದ ತಿಮ್ಮಕ್ಕ ಸೇವೆ ನಮ್ಮೆಲ್ಲರಿಗೂ ಮಾದರಿಯಾಗಿರಬೇಕಾಗಿದೆ. ಇವತ್ತು ಪಟ್ಟಣದ 2 ವಾರ್ಡ್ಗಳ ಉದ್ಯಾನವನದಲ್ಲಿ ಸಸಿ ನೆಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದೇನೆ. ಈ ಕೆಲಸದಲ್ಲಿ ಸಾಮಾಜಿಕ ಭಾಗವಹಿಸುವಿಕೆ ಅತಿ ಮುಖ್ಯವಾಗಿದೆ. ಈ ಪ್ರದೇಶದ ಸುತ್ತಮುತ್ತಲಿರುವ ಜನರು ಇದರ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳುವ ಕೆಲಸ ಮಾಡಬೇಕು. ಪರಿಸರ ರಕ್ಷಿಸುವ ಕಾರ್ಯದಲ್ಲಿ ರಾಜಕೀಯ ಹಸ್ತಕ್ಷೇಪ ಬೇಡ. ಇದನ್ನು ಪಕ್ಷಾತೀತವಾಗಿ ನಾವೆಲ್ಲರೂ ಸೇರಿ ಮಾಡೋಣ. ನಿಮಗೆಲ್ಲರಿಗೂ ಕ್ರಿಸ್ಮಸ್ ಶುಭಾಶಯಗಳು ತಿಳಿಸುತ್ತೇನೆ ಎಂದರು. ಕರವೇ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಜೈ ಭೀಮ್ ಮುತ್ತಗಿ ಮಾತನಾಡಿ, ಕರ್ನಾಟಕದಲ್ಲಿ ಶಾಸಕರು ಮಾಡುತ್ತಿರುವ ಅಭಿವೃದ್ಧಿ ಕಾರ್ಯಗಳಿಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಅವರಿಗೆ ನಾವೆಲ್ಲರೂ ಸಹಕರಿಸೋಣ ಎಂದರು. ಕಾರ್ಯಕ್ರಮದಲ್ಲಿ ಮುಸ್ಲಿಂ ಧಾರ್ಮಿಕ ಮುಖಂಡ ಸೈಯದ್ ಶಕೀಲ್ ಅಹಮದ್ ಕಾಜಿ, ಹಸಿರು ಸಂಪದ ಬಳಗದ ಅಧ್ಯಕ್ಷ ಡಾಕ್ಟರ್ ವಿಜಯಕುಮಾರ್ ಕಾರ್ಜಿ, ಉಪಾಧ್ಯಕ್ಷ ಪ್ರಭುಗೌಡ ಮದರಕಲ್, ಸಂಚಾಲಕ SS Gaded, Srikanth Pattar, Prashant Janadri, ಮುಖಂಡರಾದ ಸಿದ್ದನಗೌಡ ಪಾಟೀಲ್, ನವದಗಿ ನೀಲಮ್ಮ ಪಾಟೀಲ್, ಇಬ್ರಾಹಿಂ ಮನ್ಸೂರ್, ಮೆಹಬೂಬ್ ಲಾಹೋರಿ, ಮುದ್ದು ಪಟೇಲ್, ಸದ್ದಾಂ ಹೊನ್ನಾಳಿ, ಶಫೀಕ್ ಇನಾಮ್ದಾರ್, ಅಶ್ರಫ್ ಜಮ್ದಾರ್, ರಿಯಾಜ್ ಮುಲ್ಲಾ, ಮೋದಿನಸಾ ನಾಗರ್ಜಿ, ಮೆಹಬೂಬ್ ಬಾಷಾ ಮಕಂದಾರ್, ಜಾವೇದ್ ಕೆಂಬಾವಿ, ಪುರಸಭೆ ಮುಖ್ಯಾಧಿಕಾರಿ ವಸಂತ್, ಅರಣ್ಯ ಇಲಾಖೆ ಅಧಿಕಾರಿಗಳಾದ ಬಸವನಗೌಡ ಬಿರಾದರ್, ಗಿರೀಶ್ ಅಲ್ಕೋಡೆ, ಹಸಿರು ಸಂಪದ ಬಳಗದ ಪದಾಧಿಕಾರಿಗಳು, ಪುರಸಭೆ ಸಿಬ್ಬಂದಿಗಳು ಹಾಗೂ ವಾರ್ಡಿನ ನಿವಾಸಿಗಳು ಇದ್ದರು. ವರದಿ ನಜೀರ್ ಚೋರಗಸ್ತಿ, DMS news, Talikote, ನಿಮ್ಮದೇ ಧ್ವನಿ.
ಪ್ರತಿಯೊಂದು ವಾರ್ಡ್ ವಿಸಿಟ್ ಮಾಡಿದಾಗ ಗೊತ್ತಾಯ್ತು. ಇಲ್ಲಿ ಶಿಕ್ಷಣ ಸಂಸ್ಥೆಗಳ ಲೆಕ್ಕ ತಗೊಂತೀರ, ಮುದ್ದೇಬಿಹಾಳದಲ್ಲೇ ಅತಿ ಹೆಚ್ಚು ಶಿಕ್ಷಣ ಸಂಸ್ಥೆಗಳಿವೆ. ವೈದ್ಯರ ಸಂಖ್ಯೆ ತಗೊಂತೀರ, ಮುದ್ದೇಬಿಹಾಳಕ್ಕಿಂತ ಹೆಚ್ಚಿನ ವೈದ್ಯರ ಸಂಖ್ಯೆ ಇದೆ. ವ್ಯಾಪಾರಿ ರೀತಿಯಲ್ಲಿ ನೋಡ್ತೀರಾ, ವಾಣಿಜ್ಯ ರೀತಿಯಲ್ಲಿ ದೃಷ್ಟಿಯಿಂದ ನೋಡ್ತೀರಾ, ಮುದ್ದೇಬಿಹಾಳದಿಂದ ಕ್ಕಿಂತ ಹೆಚ್ಚು ಇಲ್ಲಿ ವೈವಾಟಿಕವಾಗಿರ್ತಕ್ಕಂಥ ವ್ಯಾಪಾರ ಹೆಚ್ಚು. ಇಷ್ಟೆಲ್ಲ ಇದ್ದಾಗೂ ಕೂಡ ಎಲ್ಲೋ ಒಂದು ಕಡೆ ಎರಡನೇ ಸ್ಥಾನದಲ್ಲಿದ್ದಂಥ ತಾಳಿಕೋಟಿ ಬಹಳ ಹಿಂದಕ್ಕೆ ಹೋಗ್ಬಿಟ್ಟಿದೆ ಅನ್ನುವಂಥದ್ದೇ ನಮ್ಮ ಮನಸ್ಸಿಗೆ ಎಲ್ಲರಿಗೂ ನೋವಾದಂಥ ಸಂಗತಿ. ನಾನು ಜನರು ನನಗೆ ನಮ್ಮ ಸ್ನೇಹಿತರಾದಂಥ ಪ್ರಭುಗೌಡರಾಗ್ಲಿ, ಸಿದ್ದನಗೌಡರಾಗ್ಲಿ, ಮತ್ತು ಬೇರೆ ಬೇರೆಯವರು ಹಂಪಿ ಮುತ್ತೆ ಅವರಾಗ್ಲಿ ಹಲವಾರು ಬಾರಿಗೆ ನನಗೆ ಹೇಳ್ತಾ ಇರ್ತಿದ್ರು, ತಾಳಿಕೋಟಿಗೆ ನೀವು ಹೆಚ್ಚು ಲಕ್ಷ್ಯ ಕೊಡಬೇಕು, ಹೆಚ್ಚು ಲಕ್ಷ್ಯ ಕೊಡಬೇಕು ಅನ್ನೋದು. ನಾನು ಅದನ್ನ ಬಹಳ ಸೀರಿಯಸ್ ಆಗಿ ತೆಗೆದುಕೊಂಡಿರ್ಬೋದು. ಏನಾಗಿದೆ ರೀ, ತಾಳಿಕೋಟಿ ಚೆನ್ನಾಗಿದೆ ಅಲ್ಲ, ಮುದ್ದೇಬಿಹಾಳಕ್ಕಿಂತ ಸ್ಟ್ಯಾಟಿಸ್ಟಿಕ್ಸ್ ಚೆನ್ನಾಗಿದೆ ಅನ್ನುವಂಥ ಮಾತನ್ನ ಹೇಳ್ತಿದ್ದೆ. ಇಲ್ಲ, ನೀವು ಸ್ವಲ್ಪ ಬಂದು ಒಂದ್ 2-3 ದಿವಸ ಇಲ್ಲಿ ವಾಸ್ತವ್ಯ ಇದ್ರೆ ನಿಮ್ಗೆ ನಿಜ ಸಂಗತಿ ಗೊತ್ತಾಗುತ್ತೆ ಅನ್ನುವಂಥದ್ದು ಅವ್ರು ನನಗೆ ಉಪದೇಶ ಮಾಡ್ತಿದ್ರು. ಕೆಲಸದ ನಿಮಿತ್ತ ಒತ್ತಡ, ಈ ರಾಜಕೀಯ ಒಂದು ಜವಾಬ್ದಾರಿಯಿಂದ ಬಂದು ಇಲ್ಲಿ 3 ದಿವಸ 4 ದಿವಸ ಉಳಿಯುವಂತ ಪ್ರಸಂಗ ಬರಲಿಲ್ಲ. ಬಹಳದ್ರೆ ಕಾರ್ಯಕ್ರಮಕ್ಕೆ ಬಂದು ಎಂದರ ಒಂದು ದಿವಸ ಮೀಟಿಂಗ್ ಮಾಡೋದು, ಅಧಿಕಾರಿ ಜೊತೆ ಸಂಪರ್ಕ ಮಾಡಿ ಚರ್ಚೆ ಮಾಡೋದು, ಹೋಗೋದು, ಇಷ್ಟಕ್ಕೆ ಸೀಮಿತ ಆಗಿದೆ.
ಸರ್ ಬರ್ರಿ ಸರ್, ಚಲೋ ಅದ ಬರ್ರಿ. ಬಂದ್ರೆ ನೀವು ಮತ್ತೆ
ಕೊನೆಗೆ ಒಂದು ತೀರ್ಮಾನ ಮಾಡ್ಕೊಳ್ಳುವಂತ ಪ್ರಸಂಗ ಬಂತು. ಕೊನೆ ಪಕ್ಷ ಒಂದು 5 ದಿವಸ ಆದ್ರೂ ತಾಳಿಕೋಟೆಯಲ್ಲಿ ಕಳೆದು ನೋಡೋಣ, ಸ್ವಲ್ಪ ಊರಲ್ಲಿ ಅಲ್ಲಿ ಇಲ್ಲಿ ಸ್ವಲ್ಪ ಜನರನ್ನ ನೇರವಾಗಿ ಭೇಟಿಯಾಗುವಂತ ಪ್ರಯತ್ನ ಮಾಡೋಣ ಅಂತ ಹೇಳಿ ನಾನು ತಾಳಿಕೋಟಿಗೆ ಈ ಕಾರ್ಯಕ್ರಮವನ್ನು ಹಾಕೊಂಡೆ. ಅಧಿಕಾರಿಗಳ ನಿರ್ಲಕ್ಷ್ಯ ಅನ್ಬೇಕು, ಮತ್ತು ಯಾವ ಜನರ ಸಹಕಾರ ಅನ್ಬೇಕು, ಸರಿಯಾದ ರೀತಿಯಿಂದ ಇಲ್ಲ ಅನ್ನುವಂಥದ್ದು ಆ ವಾರ್ಡ್ಗಳಿಗೆ ಹೋದಾಗ ಗೊತ್ತಾಗುತ್ತೆ. ಬಹಳ ರಿಪೇರಿ ಆಗ್ಬೇಕಾಗಿದೆ ತಾಳಿಕೋಟೆ.
ಹ್ಞೂ.
ಸುಂದರಗೊಳಿಸ್ಬೇಕು ಅನ್ನುವಂತಹದ್ದನ್ನ ಹಸಿರು ತೋರಣದ ಬಳಗದ ನಮ್ಮ ಡಾಕ್ಟರ್ ಅವರು ಮತ್ತು ಗಡೇದವರು, ಅವ್ರ ಸ್ನೇಹಿತ ಮಿತ್ರರು ಎಲ್ಲರೂ ನನ್ನ ಹತ್ರ ಬಂದಂತ ಸಂದರ್ಭದಲ್ಲಿ ಈ ಒಂದು ವಿಚಾರವನ್ನ ನನ್ನ ಮುಂದೆ ಇಟ್ಟು, ನಾವು ಬರೇ ಕಾಗದದಲ್ಲಿ ನೋಡ್ತೀವಿ ಹಸಿರೇ ಉಸಿರು ಹಸಿರೇ ಉಸಿರು ಅಂತ ಕಾಗದದಲ್ಲಿ ಓದ್ತೀವಿ. ನಮ್ಮ ಮಕ್ಕಳಿಗೆ ಅದರ ಜ್ಞಾನ ಕಡಿಮೆ ಆಗಿದೆ. ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಒಂದು ಬೇವಿನ ಗಿಡ ಪೂಜೆ ಮಾಡ್ತೀವಿ, ಬನ್ನಿ ಗಿಡ ಪೂಜೆ ಮಾಡ್ತೀವಿ, ಮಾವಿನ ಗಿಡ ಪೂಜೆ ಮಾಡ್ತೀವಿ, ಹುಣಸಿ ಗಿಡ ಪೂಜೆ ಮಾಡ್ತೀವಿ. ಅವಕ್ಕೆ ಏನ್ ಪೂಜೆ ಮಾಡ್ತೀವಿ ಅಂದ್ರೆ ಅಲ್ಲಿ ಯಾವ್ದೋ ಒಂದು ಗದ್ದೆ ಮಾದಳೋ ದ್ಯಾಮ ಹೋದಳೋ ಬೀರ ಅದಾನೋ ಅಂತ ಪೂಜೆ ಮಾಡ್ತೀವಿ.
ಸರ್ ಹಲೋ ಸರ್, MLA ಕಾರ್ಯಕ್ರಮದಾಗ ಮಾತಾಡ್ತೀನಿ.
ಆ ಹಿರಿಯರು ಅದನ್ನ ಯಾಕೆ ಪೂಜೆ ಮಾಡ್ತಿದ್ರು ಅಂದ್ರೆ ಆ ಗಿಡಕ್ಕೆ ಇರುವಂತ ಮಹತ್ವ, ಆ ಗಿಡನೇ ಒಂದು ದೇವರು ಅನ್ನುವಂಥದ್ದು. ಅಂದ್ರೆ ಅದಕ್ಕೆ ನಮಗ್ ಕೊಡುವಂತ ಆಮ್ಲಜನಕ ಏನು ಕೊಡ್ತಾವೆ ಮರಗಳು, ಅದರಿಂದ ನಾವು ಆರೋಗ್ಯವಂತರಾಗಿ ಇರ್ಬೋದು ಅನ್ನೋದನ್ನ ಆ ದೇವ್ರ ಏನಪ್ಪಾ ಅಂದ್ರೆ ಅದಕ್ಕೆ ನಾವು ಪೂಜೆ ಮಾಡ್ತೀವಿ. ಆಲದ ಮರವನ್ನ ಸುತ್ತ ಹೊಡಿತೀವಿ. ಆಲದ ಮರ ಬೆಳೆದಾಗ ಎಷ್ಟು ದೊಡ್ಡದಾಗ್ತೈತೆ ಅದು. ಒಂದೊಂದು ಆಲದ ಮರ ಅನ್ಕಿ ನಮ್ಮ ಬೆಂಗಳೂರಿನಲ್ಲಿ ಇರೋದು ಆಲದ ಮರ ಒಂದು ರೌಂಡ್ ಹೊಡೆದ್ರೆ ಅಂದಾಜು ಅರ್ಧ ಕಿಲೋಮೀಟರ್ ಆಗ್ತದೆ.
ಇನ್ನೊಂದು ಎರಡು ಮಾತಾಡೋದು ಶುಕ್ರಿಯಾ ಅಂತ ಹೇಳೋದು.
ದೊಡ್ಡ ಆಲದ ಮರ ಒಂದು ರೌಂಡ್ ಹೊಡೆದ್ರೆ ಅರ್ಧ ಕಿಲೋಮೀಟರ್ ಆಗ್ಬಿಡುತ್ತೆ.
वार्ड तरफ से पांचों वार्ड तरफ से, इंदिरा नगर से सर शुक्रिया बोलेंगे सब बोलते
ಅದಕ್ಕೆ ಆಲದ ಮರ, ಅದಕ್ಕೆ ಆಲದ ಮರ ಸುತ್ತ ಹೊಡಿಬೇಕು ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಲಕ್ಷ್ಮೀನಾರಾಯಣನ ಗಿಡ ಅಂತ ಹೇಳ್ತಾರೆ, ಅರಳಿ ಮರ ಅಂತ ಹೇಳ್ತೀವಿ. ಅದನ್ನ ಸುತ್ತ ಹೊಡಿಬೇಕು ಅಂತ ಹೇಳ್ತೀವಿ. ಅದನ್ನ ಎಷ್ಟು ಸುತ್ತ ಹೊಡಿತೀರಿ ಅಷ್ಟು ನಿಮ್ಮ ಆರೋಗ್ಯ ಒಳ್ಳೆಯದು ಅಂತ ಹೇಳ್ತಾರೆ. ಇವೆಲ್ಲ ಯಾಕೆ ಮಾಡಿದ್ದಾರೆ ಶಾಸ್ತ್ರದಲ್ಲಿ ಅಂದ್ರೆ, ಇವೆಲ್ಲ ಮೂಢನಂಬಿಕೆಯಲ್ಲಿ ಇರುವಂತಹ ಜನರಿಗೆ ವಿಜ್ಞಾನ ರೀತಿಯಲ್ಲಿ ಹೇಳಿದ್ರೆ ತಲೆಯಾಗ ಹೋಗೋದಿಲ್ಲ.
ಕಡೆ ಹೋಗೋಣ ಅಂತ ಹೇಳಿ.
ಅವ್ರ ಭಾಷಾದಲ್ಲೇ ನಾವು ಹೇಳಬೇಕು ಅಂತ ಇವನ್ನೆಲ್ಲ ಮಾಡಿಟ್ಟಿದ್ದು, ಅವ್ರ ಭಾಷಾದಲ್ಲೇ ಮಾಡಿಟ್ಟಿದ್ದು. ಇದು ನಮ್ಮ ಜನರು ಇವತ್ತು ನಾವು ಹಳ್ಳಿ ಪುನಃ ಅದನ್ನ ಅರ್ಥ ಮಾಡ್ಕೋಬೇಕು. ಸಾಮಾನ್ಯ ಮಹಿಳೆ ಸಾವಿರಾರು ಗಿಡಗಳನ್ನ ನಟ್ಲಿ, ಸಾವಿರಾರು ಗಿಡಗಳನ್ನ ನಟ್ಟು ಆಕಿ ಇಷ್ಟೊಂದು ಜಗತ್ತು ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ಮಹಿಳೆ ಆದ್ಲು. ಇವೆಲ್ಲ ನಾವು ಏನಪ್ಪಾ ಅಂದ್ರೆ ನಾವು ನಮಗೆಲ್ಲ ಇವ್ರ ಮಾದರಿ. ನಮಗೆ ಸಾಲ ಮರದ ತಿಮ್ಮಕ್ಕ ತನ್ನ ಮಕ್ಕಳಿಗೆ ಏನಪ್ಪಾ ಅಂದ್ರೆ ಊಟ ಕೊಟ್ಲೇ ಇಲ್ಲೋ ಗೊತ್ತಿಲ್ಲ, ಆದ್ರೆ ಗಿಡಕ್ಕೆ ಮಾತ್ರ ಸದಾ ಕಾಲ ಏನಪ್ಪಾ ಅಂದ್ರೆ ಆಕಿ ರಕ್ಷೆ ಮಾಡಿದ್ಲು. ಹೀಗೆ ಈ ಭಾವನೆಗಳಿಂದ ನಾವು ಮುಂದುವರಿಬೇಕಾದಂತ ಕಾಲ ಇದೆ ಅನ್ನೋದಕ್ಕೋಸ್ಕರ ಈ ವಿಚಾರಗಳನ್ನು ಹೇಳಿದ್ದೇನೆ. ಮತ್ತು ವಿಶೇಷವಾಗಿ ಪತ್ರಿಕಾ ಮಾಧ್ಯಮದ ಮಿತ್ರರೇನಿದ್ದೀರಿ, ಕನ್ಸ್ಟ್ರಕ್ಟಿವ್ ಥಾಟ್ಸು ಐಡಿಯಾಸನ್ನ ನಿಮ್ಮ ಲೇಖನದಲ್ಲಿ ಬರಬೇಕು. ನಾನು ರಿಕ್ವೆಸ್ಟ್ ಮಾಡ್ತೇನೆ.
ತಾಳಿಕೋಟಿಯಾಗ್ಲಿ, ಯಾವುದೇ ನಾಡಾಗಿರ್ಲಿ, ರಾಜ್ಯವಾಗಿರ್ಲಿ, ನೀವು ಲೇಖನಗಳನ್ನ ಓದಿದಂಥವ್ರಿಗೆ ಪ್ರೇರಣೆ ಆಗ್ತಕ್ಕಂಥ ರೀತಿಯಲ್ಲಿ ಹೆಚ್ಚಿರಬೇಕು. DK Shivakumar ಮುಖ್ಯಮಂತ್ರಿ ಆಗ್ತಾನ, ಅವನಿಂದ 50 ಮಂದಿ ಅದಾರ, 60 ಮಂದಿ ಅದಾರ, 70 ಮಂದಿ ಅದಾರ. ಇವು ಸಿದ್ದರಾಮಯ್ಯ ಹಿಂಗಿದಾನೆ, ಇವ ಹೋಗ್ತಾನ ಇರ್ತಾನ. ಇವು ದಿವಸ ಬರೀದ್ರಿಂದ ಏನಾಗಿದೆ ಅಂದ್ರೆ ರಾಜಕೀಯ ಗೊಂದಲ ಆಗಿದೆ. ಆಮೇಲೆ ಇದರಿಂದ ಒಂದು ಒಳ್ಳೆ ವಾತಾವರಣ ನಿರ್ಮಾಣ ಆಗ್ತಾ ಇಲ್ಲ. ರಾಜಕಾರಣಕ್ಕೆ ಎಷ್ಟು ಮಹತ್ವ ಕೊಡಬೇಕು ಕೊಡೋಣ, ಇಲ್ಲ ಅಂತಲ್ಲ. ಆದ್ರೆ ನ್ಯೂಸ್ ಅನ್ನುವಂಥದ್ದು ನಮ್ಮ ಸಮಾಜವನ್ನು ಕಟ್ಟುವಂಥ ಕೆಲಸ ಆಗ್ಬೇಕು ಅನ್ನುವಂಥದ್ದು, ಸಮಾಜವನ್ನು ಕಟ್ಟುವಂಥ ಕೆಲಸ ಆಗ್ಬೇಕು ಅನ್ನುವಂಥದ್ದು, ಅದ್ರ ಕಡೆ ಹೆಚ್ಚು ಲಕ್ಷ್ಯ ಕೊಡೋದಕ್ಕೆ ಪತ್ರಿಕಾ ಮಾಧ್ಯಮದವರು ಕೂಡ ನಾನು ವಿನಂತಿ ಮಾಡ್ಕೊತೇನೆ. ಮನೆಗಳದಾವು, ಆ ಮನೆಗಳನ್ನ ಎಣಸ್ರಿ. ಎಣಿಸಿ ನಾನು ಬಿರಾದರ್ ಅವ್ರಿಗೆ ಹೇಳ್ತೀನಿ, ಏನ್ ಮಾಡೋದು ಅಂದ್ರೆ ಅವ್ರಿಗೆ ಯಾವ ಮರದ ಮೇಲೆ ಪ್ರೀತಿ ಇದೆ, ಸಂಪಿಗೆ ಮೇಲೆ ಪ್ರೀತಿ ಇದೆ ಸಂಪಿಗೆ ಗಿಡ, ಮಾವಿನ ಗಿಡದ ಮೇಲೆ ಪ್ರೀತಿ ಇದೆ ಮಾವಿನ ಗಿಡ, ನೀಲಿಯ ಏನ ನಲ್ಲಿಕಾಯಿ ಮೇಲೆ ಪ್ರೀತಿ ಇದೆ ನಲ್ಲಿ ಗಿಡ, ಅವ್ರು ಯಾವ ಪ್ರೀತಿ ಅಂತ ಅಂತಾರೆ ಅದನ್ನು ಬರ್ಕೊಂಡು ಹೋಗೋಣ. ಆ ಗಿಡವನ್ನು ಹಚ್ಚುವಾಗ ಅವ್ರ ಕಡೆಯಿಂದ ಹಚ್ಚಿ ನೀರ್ ಹಾಕಿಸಿ ಅದಕ್ಕೊಂದು ಎನಾಮಲ್ ಬೋರ್ಡ್ ಹಾಕಿಬಿಡೋಣ. ಈಗ ಹೆಂಗ ಇಲ್ಲಿ ಬರ್ದಿರಲ್ಲ, ಈ ಟ್ರೀ ಗಾರ್ಡ್ ಹಾಕಿ ಒಂದು ಎನಾಮಲ್ ಬೋರ್ಡ್ ಹಾಕಿಬಿಡೋಣ. ಅವರು ಗಿಡ ಅದು ಪೂರ್ತಿ ಬೆಳವಣಿಗೆ ಆಗ್ತಕ್ಕಂಥದ್ದು ನೋಡುವಂಥದ್ದು ಅವರ ಜವಾಬ್ದಾರಿ ಅನ್ನುವಂಥ ರೀತಿಯಲ್ಲಿ ನಾವು ಅದಕ್ಕೆ ಸಹಾಯ ಮಾಡೋಣ, ನೀರು ಹಾಕಿಸೋಣ, ಮೇಂಟೈನ್ ಮಾಡೋಣ. ಆದರೆ ವಾರಕ್ಕೊಮ್ಮೆ 15 ದಿವಸಕ್ಕೊಮ್ಮೆ ಸ್ಯಾಟರ್ಡೆ ಸಂಡೇ ಸೂಟಿ ಇದ್ದಾಗ ಬಂದು ನೋಡಪ್ಪ ನನ್ನ ಹೆಸರು ಇದು, ನಾನು ಹಚ್ಚಿದ ಗಿಡ ನನ್ನ ಗಿಡ ಇದು ಅಂತ ಹೇಳಿ ಅಭಿಮಾನ ಹುಟ್ಟಿಸುವಂಥದ್ದನ್ನು ಮಾಡಿದ್ರೆ ಬಹುತೇಕ ಯಾವ ಗಿಡ ಕೂಡ ನಾಶ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ನನ್ನ ಆಲೋಚನೆ. ಇದನ್ನ ನಾವು ಕಲಿಸೋಣ, ಇದನ್ನ ಆ ರೀತಿ ಕಲಿಸೋಣ. ಅದಕ್ಕೆ ಅವ್ರ ಕಡೆಯಿಂದ ಏನು ವಂತಿಗೆ ತಗೊಳ್ಳೋದು ಬೇಕಾಗಿಲ್ಲ, ಅವ್ರ ಕಡೆಯಿಂದ 5 ರೂಪಾಯಿ ತಗೋಬೇಕಾಗಿಲ್ಲ, 10 ರೂಪಾಯಿನೂ ತಗೋಬೇಕಾಗಿಲ್ಲ. ಆದ್ರೆ ಅವ್ರು ಇನ್ವಾಲ್ವ್ಮೆಂಟ್ ಮಾಡ್ತಕ್ಕಂಥದ್ದು, public participation is also equally important, ಅದು ಬಹಳ ಮುಖ್ಯ ನೋಡಿ.